ಛಲವಾದಿ ನಾರಾಯಣಸ್ವಾಮಿ ವಿರುದ್ಧ ಸಾಗರ ಶಾಸಕ ಗೋಪಾಲಕೃಷ್ಣ ಬೇಳೂರು ಗರಂ ಆಗಿದ್ದಾರೆ.
ನಮ್ಮ
ಛಲವಾದಿ ನಾರಾಯಣಸ್ವಾಮಿ ಅವರು ಪ್ರಿಯಾಂಕ್ ಖರ್ಗೆಗೆ ನಾಯಿ ಅಂತ ಕರೆದಿದ್ದಾರೆ. ಅವನ ಉದ್ದೇಶ ಏನಿದೆ ಎಂದು ಏಕವಚನದಲ್ಲೇ ಶಾಸಕರು ಗರಂ ಆಗಿದ್ದು, ನಮಗೂ ಕೆಟ್ಟದಾಗಿ ಬಯೋದಕ್ಕೆ ಬರುತ್ತೆ ಎಂದು ಶಾಸಕರು ಎಚ್ಚರಿಕೆ ನೀಡಿದ್ದಾರೆ. Shivamogga ಡಿಸಿಗೆ ಪಾಕಿಸ್ತಾನಿ ಎಂದು BJP ಪಟ್ಟ ಕಟ್ಟಿದೆ ಎಂದು ಕುಟುಕಿದ್ದಾರೆ.
ಡಿಸಿಗೆ BJP ಒಬ್ಬ ಮುಖಂಡ ಪಾಕಿಸ್ತಾನದಿಂದ ಬಂದವರು ಪಾಕಿಸ್ತಾನಿ ಅಂತ ಹೇಳೋದಿದೆಯಲ್ಲ, ಈ BJPಯ ಏನು ಎಷ್ಟು ನಾಚಿಕೆಗೇಡು ಕೆಲಸ ಅನ್ನೋ ಯೋಚನೆ ಮಾಡಬೇಕು. ಇವರು ಪ್ರೊವೋಕ್ ಮಾಡ್ತಾರೆ ಈ ಥರ ಹೇಳಿಕೆ ಕೊಡೋ ಮೂಲಕ, ಈ ಥರ ಜನರಿಗೆ ಭಾವನೆಯನ್ನು ಬಿತ್ತೋ ಮೂಲಕ ಈ ಥರ ಹೇಳಿಕೆಗಳು ಮಾಡೋದಿದೆಯಲ್ಲ, ಅಂಥವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ಬೇಕು. ಯಾವ ಉದ್ದೇಶದಿಂದ ಅವನು ಹೇಳ್ತಾರೆ ಅವರು? ಏನು ಉದ್ದೇಶ ಇವ್ರದ್ದೆಲ್ಲ, ಏನಿದೆ ಇವರಿಗೆ? ಅವನು ನಾರಾಯಣಸ್ವಾಮಿ ನೋಡಿದರೆ ಖರ್ಗೆ ಅವರಿಗೆ ಹೇಳ್ತಾನೆ ನಾಯಿ ಸಮಾನ ಅಂತ ಹೇಳ್ತಾನೆ. ಇವನು ಯಾವ ಸಮಾನನ ಇವನು? ಈ ಭಾಷೆ ಬೇಕಾ ಇವಲ್ಲ? ನಮಗೂ ಬೈಯಕ್ಕೆ ಬರುತ್ತೆ, ಕೆಟ್ಟದಾಗಿ ಬೈಯಕ್ಕೆ ಬರುತ್ತೆ ಅವನಿಗೆ. ನಾರಾಯಣಸ್ವಾಮಿಗೂ ಕೆಟ್ಟದಾಗಿ ನಮಗೆ ಬೈಯಕ್ಕೆ ಬರುತ್ತೆ, ನಮಗೂ ಬರ್ತದೆ, ಬರಲ್ಲ ಅಂತಲ್ಲ. ಆದರೆ ನಾರಾಯಣಸ್ವಾಮಿ ವಿರೋಧ ಪಕ್ಷದ ಒಬ್ಬ ನಾಯಕನಾಗಿರೋದ್ರಿಂದ ಆ ಭಾಷೆ ಅವ್ರು ಬಳಸೋದು ಬೇಡ ಅನಿಸ್ತದೆ ನನ್ನ ಲೆಕ್ಕ. ಯಾಕಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗ ಆಗಿ ಪ್ರಿಯಾಂಕ ಖರ್ಗೆ ಇವತ್ತು ಉತ್ತಮವಾದಂಥ ಕೆಲಸ ಮಾಡಿಕೊಂಡು ಆ ಭಾಗದಲ್ಲಿ ಒಳ್ಳೆಯ ಹೆಸರು ತಗೊಂಡು ಬರೋದ್ರಿಂದ ಅವರಿಗೆ ಒಂದು ಕೆಟ್ಟ ಹೆಸರು ತರುವ ರೀತಿಯಲ್ಲಿ ಮಾತಾಡೋದಿದೆಯಲ್ಲ, ಅದು ತಪ್ಪಾಗತ್ತೆ. ಅದಾದ ಒಂದು ಕಡೆ ದ್ವೇಷ ಭಾವನೆ, ಒಂದು ಕಡೆ ಈ ಥರ ಪಾಪ ಡಿಸಿಗೆ ಪಾಕಿಸ್ತಾನಿ ಅನ್ನೋದು, ಈ ಕಡೆ ಒಬ್ಬ ನಾಯಿ ಅಂತ ಹೇಳೋದು, ಇದೆಲ್ಲ BJPಗೆ ಒಳ್ಳೆತನ ಅಲ್ಲ ಅಂತ ನನಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ನಮ್ಮ ಒಬ್ಬ